ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ನೋಡೋಕ್ಕೆ ಹುಂಜ ಅಂದರೆ ತುಂಬ ತುಂಬ ಚೆನ್ನಾಗೈತಿ. ನಿಮ್ಗೇನಾದರೂ ಈ ಹುಂಜ ತಗೋಬೇಕನ್ಸಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಚಿತ್ರದುರ್ಗ ಜಿಲ್ಲೆಯಿಂದಾದ್ರೆ ಅಣ್ಣವರು ಈ ಹುಂಜಾದ್ರೆ ಸೇಲ್ ಮಾಡ್ತಾಯಿದ್ದಾರೆ. ಇದರ ಹೈಟ್ ಬಂದುಬಿಟ್ಟು ಅಣ್ಣವರು ನಮಗೆಲ್ಲ ಒಂದು 23 24 ಇರ್ಬೋದು ಅಂತ ಹೇಳಿದ್ದಾರೆ. ತೂಕ ಬಂದು ಒಂದು 3.5 ಕೆಜಿ ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ಇನ್ನು ಇದರ ಏಜ್ ಬಂದುಬಿಟ್ಟು 1 ಇಯರ್, ಅಂದರೆ 1 ವರ್ಷ ಇರ್ಬೋದು ಅಂತ ಹೇಳಿದ್ದಾರೆ ಅಣ್ಣವರು. ನಮಗೆ ಇದರ ರೇಟು ಬಂದುಬಿಟ್ಟು 7,500 ಹೇಳಿದ್ದಾರೆ. 7,500 ರೇಟ್ ಬಂದುಬಿಟ್ಟು 7,500 ರೂಪಾಯಿ ರೇಟ್ ಅಂತ ಹೇಳಿದ್ದಾರೆ ನೋಡಿ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತಾರಂತೆ. ಆದರೆ ಡೆಲಿವರಿ ಚಾರ್ಜ್ ಬಂದುಬಿಟ್ಟು ನೀವೇ ಕೊಡಬೇಕಂತ ನೋಡಿ ಸ್ನೇಹಿತರೆ. ಯಾರಿಗಾದರೂ ಈ ಹುಂಜ ನೋಡಿ ತೊಗೋಬೇಕು ಅನಿಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿ ಇರುತ್ತೆ. ಯಾರಾದರೂ ಹುಂಜ ತೊಗೋಬೇಕು ಅನಿಸಿದರೆ ಅಣ್ಣವ್ರಿಗೆ ಒಂದು ಸಲ ಕಾಲ್ ಮಾಡಿ. ರೇಟಲ್ಲಿ ಡಿಸ್ಕೌಂಟ್ ಕೊಡ್ತಾರಲ್ಲೋ ಗೊತ್ತಿಲ್ಲ, ರೇಟ್ ಮಾತ್ರ 7500 ಅಂತ. ಯಾರಾದರೂ ಬೇಕಿದ್ದರೆ.